ಕಟ್ಟಡಗಳು ಅಷ್ಟೇ ಇದಾವೆ, ಮಕ್ಕಳಿಲ್ಲ ಅಲ್ಲಿ, ಮತ್ತು ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ. 750 ಕೋಟಿ ರೂಪಾಯಿ ನೀವು ಅದಕ್ಕೆ ಬಳಸ್ತೀರಲ್ಲ, ಏನಕ್ಕೆ ಬಳಸ್ತೀರಾ, ಯಾವ ಉದ್ದೇಶಕ್ಕೋಸ್ಕರ ಬಳಸ್ತೀರಾ?
ನಿಮ್ಗೆ ಎಷ್ಟು ಕಾಜಿ ಇದೆ ಅಷ್ಟೇ, ನಮಗೂ ಸ್ವಲ್ಪ ಮಟ್ಟಿಗೆ ಕಾಜಿ ಇದೆ, ನಮ್ಮಿಬ್ಬರು ಕಾಮನ್ ಸೆನ್ಸು ಸೇಮ್ ಇದೆ. ಹುಬ್ಳಿ ಧಾರವಾಡ 20 ಹಾಸ್ಟೆಲ್ ಕೊಟ್ಟಿದೆ. ಇನ್ನಾದ್ರೂ ಇವತ್ತಿಗೆ as of today I require 50 more hostels today. 8,000 ಮಕ್ಕಳು ನಮಗೆ ಇವತ್ತು ಹಾಸ್ಟೆಲ್ಗೆ ಬೇಕು ಬೇಕು ಅಂತ ಕಳೆ ಬೀಳ್ತಾರೆ. ಬೇಲ್ದಾರು, ಪೇಂಟರು, ಕಾರ್ಪೆಂಟ್ರು, ಟೈಲ್ ಮಾಡೋರು, ಇಂಥ ಬಡವ್ರ ಮಕ್ಕಳು ಹೋಗೋ ಶಾಲೆಗಳಿಗೆ ಯಾರು ಹೋಗ್ತಾರೆ ಇಲ್ಲಿ? ಈ ಶಾಲೆಗಳು ಹೋಗೋರು ಯಾರು?
ನಾವು ಆ ರೀತಿ ಸರ್ಕಾರಿ ಸ್ಕೂಲ್ಗಳನ್ನ ಪ್ರೈವೇಟ್ ಸ್ಕೂಲ್ಸ್ಗೆ, ಕಾಲೇಜ್ಗೆ ಹೋಲಿಕೆ ಮಾಡಿದ್ರೆ ಗೌರ್ಮೆಂಟ್ ಸ್ಕೂಲ್ಗೂ ಕೂಡ ನಾವು ಪ್ರವೇಶ ಮಾಡ್ತೀವಿ. ಆ ರೀತಿನಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳನ್ನ ನಾವು ಬಿಲ್ಡ್ ಮಾಡಬೇಕಾಗಿದೆ. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, 31 ಸ್ಕೂಲ್ಗಳನ್ನ ರೆಸಿಡೆನ್ಷಿಯಲ್ ಸ್ಕೂಲ್ಗಳನ್ನ ಮಾಡುವಂಥ ಉದ್ದೇಶ ಚೆನ್ನಾಗೇನೆ ಇದೆ. ಹಂಗಾದ್ರೆ ಗೌರ್ಮೆಂಟ್ ಸ್ಕೂಲ್ಗಳು ಅನೇಕ ಖಾಲಿ ಆಗ್ತಾವಲ್ಲಿ, ಈಗಿರವೇ ಖಾಲಿ ಇದಾವೆ. ಅವು ಕಟ್ಟಡಗಳು ಅಷ್ಟೇ ಇದಾವೆ, ಸ್ಕೂಲ್ಗಳಿಲ್ಲ, ಅಲ್ಲಿ ಮಕ್ಕಳಿಲ್ಲ ಅಲ್ಲಿ, ಮತ್ತು ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ. ಅದಕ್ಕೆ 750 ಕೋಟಿ ರೂಪಾಯಿ ನೀವು ಅದಕ್ಕೆ ಬಳಸ್ತೀರಲ್ಲ, ಏನಕ್ಕೆ ಬಳಸ್ತೀರಾ, ಯಾವ ಉದ್ದೇಶಕ್ಕೋಸ್ಕರ ಬಳಸ್ತೀರಾ? ಈಗ ಕೊಡಿ ನೀವು ಲ್ಯಾಬ್ ತೆಗಿ, ನೀವೇನು ಹೇಳಿದ್ದೀರಾ, ಒಳ್ಳೆ ಲ್ಯಾಬ್ರೇಟರಿ ಕೊಡ್ತೀವಿ, ಪ್ರಯೋಗಾಲಯವನ್ನ ಕೊಡ್ತೀವಿ, ಒಳ್ಳೆ ಟೀಚರ್ಸ್ನ ಕೊಡ್ತೀವಿ, ಒಳ್ಳೆ ಹಾಸ್ಟೆಲ್ ಕೊಡ್ತೀವಿ, ಎಲ್ಲ ಕ್ವಾಲಿಟಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನ ಗೌರ್ಮೆಂಟ್ ಸ್ಕೂಲ್ಸಿಗೆ ಕೊಡಿ. ಈಗ ಉದಾಹರಣೆಗೆ ನಾನು ಹೇಳ್ತೀನಿ, ಕರ್ನಾಟಕದಲ್ಲಿ ಹಾಸ್ಟೆಲ್ಗಳ ಪರಿಸ್ಥಿತಿ ಏನಿದೆ? ಓಕೆ, ರೆಸಿಡೆನ್ಷಿಯಲ್ ಅಂತ ಹೇಳ್ತೀವಲ್ಲ, ಹಾಸ್ಟೆಲ್ ಅನ್ನ ರೆಸಿಡೆನ್ಷಿಯಲ್ ಅನ್ನ ತೆಗೆದುಕೊಳ್ಳಿ.
ಮಾತಾಡಿದ ಮೇಲೆ ಮಾತಾಡಿ.
ಕರ್ನಾಟಕ ರಾಜ್ಯದ ಹಾಸ್ಟೆಲ್ಗಳ ಪರಿಸ್ಥಿತಿ ಏನಿದೆ?
ಒಂದು ಭೋಜೇಗೌಡರು ಒಂದು ಮಾತಾಡ್ತಾರೆ.
ಕರ್ನಾಟಕ ರಾಜ್ಯದಲ್ಲಿ ಹಾಸ್ಟೆಲ್ಗಳ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಒಳ್ಳೆ ಒಳ್ಳೆ ಗುಣಮಟ್ಟದ ಆಹಾರ ಸಿಗ್ತಾ ಇಲ್ಲ.
ಸುಮ್ಮನೆ ಇದೆ ಎಲಾಬ್ರೇಟ್ ಮಾಡ್ತೋದ್ರೆ ಏನಿದೆ?
ನಾನು ಹೇಳ್ತೇನೆ ನಿಮಗೆ, ಇಂಥ ಒಂದು ಯುವ ವಯಸ್ಸಿನಲ್ಲಿ ಒಳ್ಳೆ ತರಕಾರಿ ಸಿಗ್ತಾ ಇಲ್ಲ, ಒಳ್ಳೆ ಆಹಾರ ಸಿಗ್ತಾ ಇಲ್ಲ ನಮ್ಮ ಕಾಲೇಜ್ ಹೋಗೋಂಥ ಯುವಕರಿಗೆ, ಹೈಸ್ಕೂಲ್ಗೆ ಹೋಗೋಂಥ ಯುವಕರಿಗೆ, ಪ್ರೈಮರಿ ಸ್ಕೂಲ್ಗೆ ಹೋಗೋಂಥ ಯುವಕರಿಗೆ ಸೊರಗ್ತಾ ಇದ್ದಾರೆ. ನಮ್ಮ ಮಕ್ಕಳನ್ನ ಆ ಥರ ಹಾಸ್ಟೆಲ್ ಕಳಿಸ್ತೀವ ಗೌರ್ಮೆಂಟ್ ಸ್ಕೂಲು ಕಾಲೇಜಿನ
ಅಲ್ಲ, ಈ ಮಾತು ಹಿಂದೆ
ಅಲ್ಲ,
ಹಾಸ್ಟೆಲ್ಗೆ?
ತಗೊಳ್ಳಿ. ಆಹಾರ ಸಿಗ್ತಾ ಇಲ್ಲ ಅಂತ ಹೇಳಿ ಹೊಸದಾಗಿ ನಮ್ಮ ಸರ್ಕಾರದ ಯೋಜನೆಗಳು
ಎಷ್ಟು ವರ್ಷ ಅಲ್ಲ ಎಷ್ಟು ವರ್ಷದಿಂದ ಸಿಗ್ತಾ ಇಲ್ಲ
ಏನ್ ಮಾತಾಡ್ತಿದಾರೆ ಅವರು? ಅಲ್ಲ, ಏನ್
ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡ್ತಾ
ರವಿಕುಮಾರ್ ಅವರು? ಎಷ್ಟು
ಸಬ್ಜೆಕ್ಟ್ ಏನ್
ಇದ್ದಾರೆ,
ವರ್ಷದಿಂದ?
ಮಾತಾಡ್ತಿದಾರೆ?
ಅಲ್ಲ, ಈ ವರ್ಷದಿಂದ ತೆಗೆಯುವುದಿಲ್ವಾ?
ಪೌಷ್ಟಿಕ ಆಹಾರ ಕೊಡ್ತಾ ಇದ್ದಾರೆ.
ರೆಸಿಡೆನ್ಷಿಯಲ್ ಸ್ಕೂಲ್ ಆಗ್ಬಾರ್ದು ಇನ್ನಷ್ಟು
ಎಷ್ಟು
ಈ ಮಾತು ಹಿಂದೆ ತಗೊಳ್ಬೇಕು
ಬಿಡಿ.
ವರ್ಷದಿಂದ ಹೇಳಿ.
ನೀವು.
ಸುಮ್ಮನೆ ಏನಾರ ಮಾತಾಡ್ತಿದ್ರೆ
ಅದೇ ಸುಮ್ಮನೆ ಸುಮ್ಮನೆ
ಅಲ್ಲ, ನೀವು
ರೆಸಿಡೆನ್ಷಿಯಲ್
ಸಿಗುದಿಲ್ಲ
ಕೂತ್ಕೊಳ್ಳಿ,
you say you are against
ಸಿಗುದಿಲ್ಲ, ತರಕಾರಿ
ನೀವು ಕೂತ್ಕೊಳ್ಳಿ.
residential school.
ಇಲ್ಲ.
ಅಲ್ಲ.
ಡಿಸೋಜ ಅವರೇ ಕೂತ್ಕೊಳ್ಳಿ, ಮಂತ್ರಿಗಳೇ ಮಾತಾಡ್ತಾರೆ, ಕೂತ್ಕೊಳ್ಳಿ ನೀವು, ಮಂತ್ರಿಗಳೇ ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ.
ನಮ್ಮ ಅಲ್ಲ ಅಲ್ಲ ಮೇಡಮ್, ಅಲ್ಲ ನೀವ್ ಹೇಳಿರ್ದು ಅಲ್ಲಲ್ಲ ಮೇಡಮ್, ಮೇಡಮ್ ರಮಣ್ಣ ಮಾತಾಡಿ ಪ್ಲೀಸ್. ಒಂದು ನೀವು ಹೇಳಿರ್ತಕ್ಕಂಥದ್ದು ಯಾಕೆ ನಾನು ಎದ್ದು ಹೇಳ್ತಾ ಅಂದ್ರೆ ನಿಮ್ಮ ನೋವನ್ನ ನಮಗೆ ಅರ್ಥ ಆಗುತ್ತೆ. ಅರುಣ್ ಅವರು ನಾನು ಅಲ್ಲೇ ಬಂದಾಗ ಕ್ರೀಚ್ ಬಗ್ಗೆನೂ ಮಾತಾಡಿದೆ, ಕ್ರೀಚ್ ಬಗ್ಗೆ ನಾವಿಬ್ಬರು ಮಾತಾಡಿದೆ. ಅವರು ನಾನು ಇಲ್ಲಿ ಈಗ ಮಾತನಾಡ್ಬೇಕಂತಂದ್ರೆ ಯಾವುದು ಸುಮ್ಮನೆ ನಾನು ಸುಳ್ಳಾದಂಥ ಮಾಹಿತಿ ನಾನು ಇಲ್ಲಿ ಸದನಕ್ಕೆ ಕೊಡಕ್ಕೆ ಬರಲ್ಲ. ಕ್ರೀಚ್ನಲ್ಲಿ ನಾನೇ ಸ್ವತಃ ಕೂಡ ಹೋಗಿದ್ದೆ.
ಎಲ್ಲ ಆಯಿತು. ಇದು ತಗೊಂಡಿದ್ದಾರೆ ಮತ್ತು ಇದನ್ನು ಸಭಾನಾಯಕರಾದರೆ ಮುಗೀತು ನಮಗೆ.
ಕ್ರೀಚ್ನಲ್ಲಿ ಏನಾಗಿತ್ತು ಅಂದ್ರೆ ರ್ಯಾಕ್ ಪಿಕ್ಕರ್ಸ್ ಮಕ್ಕಳನ್ನ ಕರ್ಕೊಂಬಂದ್ರು ಅವರು. ಎಲ್ಲಿ ಕ್ರೀಚ್ಗಳು ಕಳೆದ ಸರ್ಕಾರ ಮಾಡಿತ್ತು, ಅಲ್ಲಿ ರ್ಯಾಕ್ ಪಿಕ್ಕರ್ಸ್ ಮಕ್ಕಳನ್ನ ಕರ್ಕೊಂಬಂದು ಬಿಲ್ಗಳನ್ನ ಮಾಡ್ತಾ ಇರ್ತಕ್ಕಂಥ ಸಂದೇಹ ನಾನು ನೋಡಿದ್ದಕ್ಕೆ ಹಂಗಾಗಿ we stop it.
ಇದಾಗಲಿಲ್ಲ, ಇದು ಇಲ್ಲ, ಮಂಡೇಗೆ ಮಾಡ್ತಾರೆ ಅಂತ ಸೋಮವಾರ. ಇದು ಒಂದು ನಡೀತಾ ಇದೆ.
ಯಾಕಂತಂದ್ರೆ ನೀವು ಹೇಳ್ತಾ ಇದ್ರಿ, ಇವ್ರು ಯಾವಾಗಲೂ ಏನೇ ಆಗ್ತದಂತಾರೆ, ಇವ್ರು ಯಾರು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಮಕ್ಕಳು ಇರ್ತಾರೆ, ಅವ್ರು by and large they are only transit form ಆಗಿರ್ತಾರೆ. ಟೆಂಪ್ರವರಿಯಾಗಿ 15 ದಿವಸಕ್ಕೆ ಒಂದ್ಸಲಿ ಬರ್ತಾರೆ, 40 ದಿವಸ ಕೆಲಸ ಮಾಡ್ತಾರೆ, 60 ದಿವಸ ಕೆಲಸ ಮಾಡಿ ಹೋಗ್ತಾರೆ. ನಾವಿದು ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡೋದ್ರಿಂದ ಅವ್ರ ಮಕ್ಕಳನ್ನ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಹಾಕಿ ಎಲ್ಲನ ಕೆಲಸಕ್ಕೆ ಹೋದ್ರೂ ಪರವಾಗಿಲ್ಲ, ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಒಂದು. Where we started, I just read it to you. ಇದು ಕೇಂದ್ರ ಸರ್ಕಾರ ಒಪ್ತಾ ಇರಲಿಲ್ಲ ಮೊದಲು. ಇದು ಯಾವುದೇ ಸ್ಕೂಲ್ಗಳಿಗೆ ದುಡ್ಡು ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ಮೊದಲು ಒಪ್ತಾನೆ ಇರಲಿಲ್ಲ. ಆಮೇಲೆ ಈ ದುಡ್ಡು ಏನಿದೆ, as you rightly said, I'll be more than happy to give to other ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೊಡ್ಲಿಕ್ಕೆ I'll be more than happy.
ಯಾರ್ದೈತಿ ಏನಿದೆ?
ನಮಗೂ ಅಷ್ಟೇ, ನಿಮಗೆ ಎಷ್ಟು ಕಾಜಿದೆ ಅಷ್ಟೇ ನಮಗೂ ಸ್ವಲ್ಪ ಮಟ್ಟಿಗೆ ಕಾಜಿದೆ, ನಮ್ಮಿಬ್ಬರು ಕಾಮನ್ ಸೆನ್ಸು ಸೇಮ್ ಇದೆ. But the provision of does not agree to this. It says it has to be used only welfare for them. Any cess we collect on the labour, it has to be specifically spent for them ಅನ್ನೋದಕ್ಕೆ ಒಂದು ಕಾನೂನಿದೆ. ನಾನು ಯಾವುದೋ ಒಂದು ಸೆಸ್ ಕಲೆಕ್ಟ್ ಮಾಡಿದ್ರೆ ಬೇರೆ ಕೊಡಕ್ಕೆ ಬರಲ್ಲ. ಈಗ ಟ್ರಾನ್ಸ್ಪೋರ್ಟ್ ನಾನು ಸೆಸ್ ಕಲೆಕ್ಟ್ ಮಾಡಿದ್ರೆ, ನವೀನ್ ಅವ್ರೆ ಒಂದು ಕೇಳ್ಕೊಳ್ಳಿ, if I collect cess from transport, I cannot give to the unorganised sector.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
So ಹಂಗಾಗಿ ಈ ಸೆಸ್ನ ಏನು ಕಲೆಕ್ಟ್ ಮಾಡ್ತಾ ಇದೀವಿ, ಕೇಂದ್ರ ಸರ್ಕಾರ ಆಗಿರಲಿ ಸುಪ್ರೀಂ ಕೋರ್ಟ್ ಆಗಿರಲಿ, it has come very specifically that this money has to be use for only for such people ಅನ್ನೋದಕ್ಕೆ ಇದು ಮಾಡ್ತಾ ಇರೋದು. ನಾನು ನಿಮ್ಮೆಲ್ಲರಿಗಿಂತ ಜಾಸ್ತಿ ನನಗೆ ಪ್ರೆಷರ್ ಇದೆ. ನಾನು ಇರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡದಲ್ಲಿ ಎಷ್ಟು ಮಕ್ಕಳು ಹಾಸ್ಟ್ಲಿಗೆ ದಿನ ನಮಗೆ ಪರಿಚಯ ಫೋನ್ ಮಾಡ್ತಾರೆ ಗೊತ್ತಾ ನಿಮಗೆ ಹಾಸ್ಟ್ಲಿಗೆ ದಿನಕ್ಕೆ? ನಾನೀಗ ಕಳೆದ ಬಾರಿ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ, 20 ಹಾಸ್ಟೆಲ್ಗಳು ಕೊಟ್ಟಿದ್ದಾರೆ ನಮಗೆ. ಹುಬ್ಬಳ್ಳಿ ಧಾರವಾಡ 20 ಹಾಸ್ಟೆಲ್ ಕೊಟ್ಟಿದ್ದಾರೆ. ಇನ್ನಾದ್ರೂ ಇವತ್ತಿಗೆ as of today I require 50 more hostels today. 8,000 ಮಕ್ಕಳು ನಮಗೆ ಇವತ್ತು ಹಾಸ್ಟೆಲ್ಗೆ ಬೇಕು ಬೇಕು ಅಂತ ಕಳೆ ಬೀಳ್ತಾರೆ. ಬೇರೆ ಬೇರೆ ಎಲ್ಲ ಜಿಲ್ಲೆಯಿಂದ ಹಾಸ್ಟೆಲ್ಗಳು. ಐಡಿಯಾ ಏನಿದೆ, ದುಡ್ಡನ್ನ ಸದುಪಯೋಗ ಮಾಡ್ಕೋಬೇಕು, ಉಪಯೋಗ ಆಗ್ಬೇಕು. ಕನ್ಸ್ಟ್ರಕ್ಷನ್ ಮಕ್ಕಳು ಯಾಕೆ ಬೋರ್ಡಿಂಗ್ ಸ್ಕೂಲಲ್ಲಿ ಹೋಗ್ಬಾರ್ದಾ? ಬಡ ಮಕ್ಕಳು ಹೋಗ್ಬಾರ್ದಾ? ಆಯ್ತು, ಬೋರ್ಡಿಂಗ್ನಾಗ ಎಲ್ಲರೂ ಕನ್ಸ್ಟ್ರಕ್ಷನ್ ಮಕ್ಕಳಿಗೆ ನೀವು ಜಾಗ ಕೊಡ್ತೀರ, ಅಲ್ಲಿ base to get into boarding school ಏನಿದೆ ಪ್ರಿಯಾರಿಟಿ? 90+ ಇರಬೇಕು, 95 ಇರಬೇಕು. 90ಕ್ಕಿಂತ ಕಮ್ಮಿ ಮಕ್ಕಳಿದ್ರೆ ನಿಮಗೆ OBC ಸೀಟ್ಗಳೇ ಸಿಗೋದಿಲ್ಲ. ರಿಟರ್ನ್ ಎಕ್ಸಾಮ್ ಇದೆ. ಇದು ಯಾರು ಹೋಗ್ತಾರೆ ಇಲ್ಲಿ? ಬೇಲ್ದಾರು, ಪೇಂಟರು, ಕಾರ್ಪೆಂಟ್ರು, ಟೈಲ್ ಮಾಡೋರು, ಇಂಥ ಬಡವ್ರ ಮಕ್ಕಳು ಹೋಗೋ ಶಾಲೆಗಳಿಗೆ ಯಾರು ಹೋಗ್ತಾರೆ ಇಲ್ಲಿ? ಈ ಶಾಲೆಗಳು ಹೋಗೋರು ಯಾರು? Who are this people? Who are the students? Who are the students going are? ಅಲ್ರಿ, ಕಾಂಪಿಟೇಷನ್ ಇಲ್ಲ, ಅಟ್ಲೀಸ್ಟ್ ಅವರೇ ಹೋಗ್ತಾರಲ್ಲ, ಕಾಂಪಿಟೇಷನ್ ಕೂಡ ಅವರೇ ಹೋಗ್ತಾರಲ್ಲ. ಐದರ್ ವೇ, ಈ ಒಂದು if there is a competition, but still only construction labour children only will go. It will benefit them only because we are collecting cess from them.
They are earning this cess to us only. They are entitled for this. ನೀವು ಹೇಳೋ ಪಾಯಿಂಟ್ ವ್ಯಾಲಿಡ್ ಇದೆ. I understood where you coming from. What you said is ಬೇರೆ ಇನ್ಫ್ರಾಸ್ಟ್ರಕ್ಚರ್ ಬೇರೆ ಇಲಾಖೆಯಲ್ಲಿ ಅವರಿಗೆ ತೊಂದರೆ ಆಗ್ತದೆ, ನೀವು ಆ ದುಡ್ಡನ್ನ ಕೊಡಿ. If there was a provision, ನಿಮ್ಮ ಸರ್ಕಾರನೇ ಮೊದಲು ಕೊಟ್ಬಿಡ್ತಾ ಇತ್ತು, ಎಲ್ಲ ಸರ್ಕಾರಗಳು ಕೊಡ್ತಾ ಇದ್ವು. ಈ ದುಡ್ಡು ಏನಿದೆ ನಿಮ್ಮ ಕಾಲದಲ್ಲಿ ಕೂಡ ಸುಮಾರು 6,500-7,000 ಕೋಟಿ ಖರ್ಚಾಗಿದೆ. I am not blaming you. There is no provision to give. If there was provision, your governments also would have given. I started 2007 ಈ ಬೋರ್ಡ್ ಸ್ಟಾರ್ಟ್ ಆಗಿದ್ದು. 2007 ಇಂದ 2013 18 ಎಷ್ಟು ದುಡ್ಡು ಇತ್ತು ಇದರಲ್ಲಿ? 2013 18 ಇಂದ 22 20, I know by heart. I am really respecting your view. Only thing, there is no provision to give money to any other department. If not, we would have given long back. Any subsidy government would have given it. ಒಂದು ಇದು 6ನೇ ಕ್ಲಾಸಿಂದ 12ನೇ ಕ್ಲಾಸ್ ತನಕ ಮಾಡ್ತಕ್ಕಂಥ, ಫ್ರಮ್ 6th to 12th ಮಾಡ್ತಾ ಇದೀವಿ. ಫ್ಯೂಚರಿಸ್ಟಿಕ್ ಕೂಡ, if things go well, ಮೊದಲನೇ ಹಂತದಲ್ಲಿ ಮಾಡ್ತಾ ಇದೀವಿ. ಇನ್ನ ಡಿಮಾಂಡ್ ಇದೆ, ಬಹಳಷ್ಟು MLAಗಳು ನಮಗೆ ಕೊಡಿ ನಮಗೆ ಕೊಡಿ ಅಂತ ಹೇಳ್ತಿದ್ರೆ ಅದಕ್ಕಾಗಿ ಮಾಡ್ತಕ್ಕಂಥದ್ದು. ನೀವೇನು ಹೇಳ್ತಾ ಇದ್ದೀರಿ, this money cannot be diverted. ಇಲ್ಲಿ ಯಾವುದೇ ಲೇಬರ್ ಮಿನಿಸ್ಟರ್ ಆಗಿರಲಿ, ಯಾವುದೇ ಸರ್ಕಾರ ಬರಲಿ, ಈ ದುಡ್ಡನ್ನ ಬೇರೆ ಇಲಾಖೆಗೆ ಡೈವರ್ಟ್ ಮಾಡಕ್ ಬರೋ. ಹಂಗಾಗಿ ಈ ಕನ್ಸ್ಟ್ರಕ್ಷನ್ ದುಡ್ಡು ಏನಿದೆ, ಸೆಸ್ ದುಡ್ಡು ಏನಿದೆ, ಕನ್ಸ್ಟ್ರಕ್ಷನ್ ಅವರಿಗೆ ಕೊಡ್ಬೇಕಂತಕ್ಕಂಥದ್ದು ಕಾಯ್ದೆ ಕಾನೂನಿಂದ we are bonded by it. That's why. So apprehension ನಿಮ್ಗೇನಿದೆ, ನಾವ್ ಯಾಕೆ ಕಟ್ತಾ ಇದೀವಿ, ಇದು ಕಟ್ಬಿಟ್ಟು ನಾವು ನಡೆಸಲ್ಲ. See, I just read it to because since your ಇಲ್ಲಿ ಓದ್ತೀನಿ ಮೇಡಮ್. ಇಲ್ಲಿ Government of India vide letter dated 7/6/2016. ಒಂದು ನಿಮಿಷ, let me BCM ಇಲಾಖೆಗೆ ಕೊಡ್ತೀವಿ. ಒಂದು ನಿಮಿಷ ಮಾತಾಡಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಫೈನಲ್ ಉತ್ತರ ಕೊಟ್ಟರೆ ನಾನೇನು ಮಾತಾಡ
ಆಯ್ತು, ಮಾತಾಡೋಣ. ನಿನಗಿಲ್ಲ ಅನ್ನಕ್ಕೆ ಬರುತ್ತೆ. ಅಲ್ಲ ಅಲ್ಲ
ಹೇಳಿದ್ರೆಲ್ಲ ಗೊತ್ತಿಲ್ಲ.
ಅಲ್ಲ, ಮುಗಿಸ್ಬಿಡ್ತೀನಿ. ಅಲ್ಲ, if you got any point, valid point, I am ready to listen. I lead. Okay, ಹೇಳಿ. ಅಲ್ಲ, ನಿನಗಿಲ್ಲ ಅನ್ನಕ್ಕೆ ಬರಲ್ಲ ನಮಗೆ, ಹೇಳ್ಬಿಡ್ರಿ.
ಅಲ್ಲ, ನಿಮಗೇನಂದ್ರೆ ಸಾಕಷ್ಟು ನೀವು ವಿಷಯ ಹೇಳ್ತಾ ಇದ್ದೀರಿ. ಎರಡು ಸಂಗತಿ ನೋಡಿ, ಯಾವಾಗಲೂ ಸಮಾಜಕ್ಕೆ ಮುಖ್ಯವಾಹಿನಿಯ ಒಳಗೆ ಅವ್ರನ್ನ ತರಬೇಕು. ನಾವು ಅವ್ರನ್ನ ಐಸೋಲೇಟ್ ಮಾಡಿ ಇಡೋದು ಉದ್ದೇಶ ಒಳ್ಳೇದಾಗಲ್ಲ. ನಿಮಗೆ ಶಿಕ್ಷಣ ಕೊಡಬೇಕು ಅನ್ನೋದು ಮಹತ್ವದ ಉದ್ದೇಶ ಆದರೂ ಕೂಡ ಆ ಮಕ್ಕಳನ್ನ ಮಾತ್ರ ಪ್ರತ್ಯೇಕವಾಗಿಟ್ಟರೆ ಅವ್ರು ಮುಖ್ಯವಾಹಿನಿಗೆ ಬೆರೆಯೋದು ಹೇಗೆ? ಒಂದು ಕೀಳರಿಮೆ ಬರಲ್ವಾ ಅವರಿಗೆ?
ಯಾವ ಮಕ್ಕಳು
ನೋಡಿ, ಈಗ ನೀವು
ಸಪ್ರೇಟ್ ಮಾಡ್ತೀರಿ ಅಂತ
ಕಾರ್ಮಿಕ ಇಲಾಖೆಯ ಮಕ್ಕಳಿಗೆ, ಕಾರ್ಮಿಕರ ಮಕ್ಕಳಿಗೆ ಮಾತ್ರ ಅಂತ ಹೇಳಿ
ಹಂಗಂದ್ರೆ ಕಿಡಿ SC ST ಅಲ್ರಿ, ಇದ್ರಾಗ ಎಲ್ಲರೂ ಬಂದ್ರು. ಒಂದು ನಿಮಿಷ ರವಿ ಹೇಳ್ಬಿಡು.
ಅಲ್ಲಿ
ಇದ್ರಾಗೆ SC ST ಮಕ್ಕಳಂತಿಲ್ಲ.
ಆಯ್ತು, ಉತ್ತರ ಕೊಡಿದ್ದು ಒಂದು ನಿಮಿಷ.
ಓವರ್ ಅಲ್ಲ, ಒಂದು ನಿಮಿಷ ಸಭಾಧ್ಯಕ್ಷರೇ, ಇದರಲ್ಲಿ ಅಲ್ಲ, ಇದ್ರಲ್ಲಿ ಯಾರು ಅಲ್ಲ, ಇಲ್ಲ ಒಂದು ನಿಮಿಷ.
ಅಲ್ಲ, ನೀವು ಹೆಂಗಲ್ಲ, ನಿಮಗೇನು ಉಳಿದ ಮಕ್ಕಳ ಜೊತೆ ಬೆರಿಬೇಕಲ್ಲ.
ಅಲ್ಲ, ಇದು ಬೇರೆ ಬೇರೆ ಹಾಸ್ಟೆಲ್ಗಳಾದ್ರೆ ಅಲ್ಲ ರವಿ ರವಿ ಅರೆ ರವಿ ರವಿ ಒಂದು ನಿಮಿಷ ರವಿ, ಅಲ್ಲಿ ಎಕ್ಸ್ಪ್ಲೇನ್ ಟು.
ದಡ್ಡರ ನಡುವೆ ಬುದ್ಧಿವಂತ ಆಗೋದಲ್ಲ, ಬುದ್ಧಿವಂತರ ನಡುವೆ ಬುದ್ಧಿವಂತ ಆಗ್ಬೇಕು ಮಕ್ಕಳು.
ಇದರಲ್ಲಿ ಸಭಾಧ್ಯಕ್ಷರೇ, ಇದು SC ST hostel ಅಥವಾ OBC hostel ಥರ ಅಲ್ಲ. ಯಾರು ಕನ್ಸ್ಟ್ರಕ್ಷನ್ ವರ್ಕರ್ ಇರ್ತಾನೆ ಅವ್ರ ಮಕ್ಕಳು will be entitled for this.
ಅವ್ರಿಗೆ ಅಷ್ಟೆ.
ಇದು ಮಾಡ್ತಕ್ಕಂಥ ಉದ್ದೇಶ ಲೇಬರ್ ಡಿಪಾರ್ಟ್ಮೆಂಟ್ ಯಾರು ಕನ್ಸ್ಟ್ರಕ್ಷನ್, ಹೌದು, ಓನ್ಲಿ ಲೇಬರ್.
ಹೌದೌದು, ಲೇಬರ್ ಡಿಪಾರ್ಟ್ಮೆಂಟ್. ಹೌದೌದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.